Tumakuru Gubbi ತಾಲೂಕಿನ ಚೇಳೂರು ಪಂಚಾಯಿತಿ ವ್ಯಾಪ್ತಿಯ ಮಾಧಾಪುರದ ಶ್ರೀ ಮಣ್ಣಮ್ಮ ದೇವಿ ಜಾತ್ರಾ ಮಹೋತ್ಸವವು ಕಳೆದ 18ರಿಂದ ನಡೆಯುತ್ತಿದ್ದು, 24ನೇ ತಾರೀಕಿನ ಸೋಮವಾರದಂದು ಜಾತ್ರಾ ಮಹೋತ್ಸವಕ್ಕೆ ತೆರೆ ಬೀಳಲಿದೆ. ವಾರವಿಡೀ ನಡೆಯುವ ಜಾತ್ರೆಯಲ್ಲಿ ಮಡೆ ಯಾದವರ ಆರತಿ, ಅಗ್ನಿಕುಂಡ ರಥೋತ್ಸವ, ಅಕ್ಕಪಕ್ಕದ ಗ್ರಾಮಸ್ಥರಿಂದ ವಾಹನೋತ್ಸವ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ. ಗ್ರಾಮದ ತುಂಬೆಲ್ಲ ಜಾತ್ರೆಯ ಮೆರುಗು ಗರಿಗೆದರುವಂತಿದ್ದು, ಗ್ರಾಮಸ್ಥರು ಎಲ್ಲಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದ್ದಾರೆ. Nava Karnataka TV, ಜನಪರ ನ್ಯಾಯಪರ.